35 ಚಿನ್ನದ ಪದಕಗಳಿಗೆ ಭಾಜನರಾದ ಕರಾಟೆ ಪಟು, ಅಂತರ್ದೇಶೀಯ ತಾರೆ ರುಮಾನಾ ಕೌಸರ್ ಬೇಗಂ. ಕರಾಟೆ ಕ್ರೀಡೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡುವಂತೆ ಮಾಡಿದ ಕೀರ್ತಿ ಕೆ. ರುಮಾನಾ ಕೌಸರ್ ಬೇಗಂ ಅವರದಾಗಿದ್ದು, ನಗರದ ಪ್ರಶಾಂತನಗರದ ನಿವಾಸಿಯಾದ ತಂದೆ ರಶೀದ್ ಅಹಮದ್, ತಾಯಿ ಶಬಾನಾ ಹಾಗೂ ಗಂಡ ಕೌಸರ್ ಬೇಗಂ ಮತ್ತು ತಮ್ಮ ಸೈಯದ್ ಮುಬಾರಕ್ ಅವರುಗಳ ಜೊತೆಗೆ ತುಂಬು ಕುಟುಂಬದ ಜೊತೆಗೆ ವಾಸ ಮಾಡುತ್ತಿದ್ದ ಲ್ಯಾಬ್ ಟೆಕ್ನಿಷಿಯನ್ ಅಭ್ಯಾಸ ಮಾಡಿರುವ ಅವರು ಪ್ರಸ್ತುತ ಕರಾಟೆ ಶಿಕ್ಷಕಿಯಾಗಿ ವೃತ್ತಿ ಜೀವನ ನಡೆಸಿದ್ದಾರೆ. ಅವರನ್ನು ಭೇಟಿ ಮಾಡಿದ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಇದುವರೆಗೆ ತಾವು ಒಟ್ಟು 35 ಚಿನ್ನದ ಪದಕಗಳು, 20 ಬೆಳ್ಳಿ ಪದಕಗಳು, 15 ಕಂಚಿನ ಪದಕಗಳನ್ನು ಮತ್ತು 55 ಟ್ರೋಫಿಗಳನ್ನು ಗೆದ್ದಿರುವುದಲ್ಲದೆ, ಪ್ರಮುಖವಾಗಿ 16ನೇ ಓಕಿನೋವಾ ಗುಯೋರಿಯ ಕರಾಟೆ ಓಪನ್ ಇಂಟರ್ನ್ಯಾಷನಲ್ ಚಾಂಪಿಯನ್ಶಿಪ್ ಮಲೇಷಿಯಾದಲ್ಲಿ ನಡೆದ ಸ್ಪರ್ಧೆಯಲ್ಲಿ ಟೀಮ್ ಕೋಚ್ ಆಗಿ ಅದೇ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಮತ್ತು ಬಂಗಾರ ಪದಕ ಗೆಲ್ಲಿಸಿದ್ದರಲ್ಲದೆ, ಅದೇ ಚಾಂಪಿಯನ್ಶಿಪ್ನಲ್ಲಿ ಏಷ್ಯಾ ಜಡ್ಜ್ ಆಗಿ ನಿರ್ವಹಣೆ ಸೇವೆ ಸಲ್ಲಿಸಿರುವುದಾಗಿ ಹಾಗೂ ಶುಟುಕನ್ ಕರಾಟೆ ಸ್ಟೇಟ್ ಚಾಂಪಿಯನ್ಶಿಪ್ನಲ್ಲಿ 2018ರಲ್ಲಿ ಪ್ರಥಮ ಸ್ಥಾನ ಮತ್ತು ಬಂಗಾರದ ಪದಕ ಸಂಪಾದಿಸಿ, ಆಲ್ ಇಂಡಿಯಾ ಹಕುಯಾ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಸ್ಥಾನ ಮತ್ತು ಚಿನ್ನದ ಪದಕ ಮತ್ತು ಪಂಜಾಬಿನಲ್ಲಿ 2020ರ ಸ್ಟೇಟ್ ಲೆವೆಲ್ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಪ್ರಥಮ ಮತ್ತು ಚಿನ್ನದ ಪದಕ ಪಡೆದಿರುವುದಾಗಿ ಹೇಳಿದರು. ರುಮಾನಾ ಕೌಸರ್ ಬೇಗಂ ಅವರ ನೇತೃತ್ವದ ತಂಡಗಳು 2023ರ ಶಿವಮೊಗ್ಗದಲ್ಲಿ ನಡೆದ 18ನೇ ರಾಷ್ಟ್ರಮಟ್ಟದ ಕರಾಟೆ ಚಾಂಪಿಯನ್ಶಿಪ್ ಕ್ರೀಡಾಕೂಟದಲ್ಲಿ ಕರಾಟೆ ಮತ್ತು ಕುಮಿತೆ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳನ್ನು ಪಡೆದುಕೊಂಡಿವೆ ಹಾಗೂ ತಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಚಿನ್ನದ ಪದಕವನ್ನು ಸಹ ಪಡೆದಿರುವುದಾಗಿ ತಿಳಿಸಿದರು. ಪ್ರಸ್ತುತ ಜಿಲ್ಲೆಯಲ್ಲಿರುವ ಎಲ್ಲ ತಾಲೂಕುಗಳ ಮೊರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಂಬೇಡ್ಕರ್, ಏಕಲವ್ಯ ವಸತಿ ಶಾಲೆಗಳ 3000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಆತ್ಮರಕ್ಷಣೆ ಕರಾಟೆ ತರಬೇತಿಯನ್ನು ನೀಡಿದ್ದು, ಧ್ವನಿ ಮಹಿಳಾ ಮತ್ತು ಮಕ್ಕಳ ಸಂಸ್ಥೆಯಲ್ಲಿ ಕೋಲಾರ ಕ್ಷೇತ್ರದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ನೊಂದ ಮಹಿಳೆಯರಿಗೆ ಸಾಂತ್ವನ ಮತ್ತು ಸಮಸ್ಯೆಗಳನ್ನು ಬಗೆಹರಿಸುವ ಕಾರ್ಯಕ್ರಮದಲ್ಲಿ ತೊಡಗಿರುವುದಾಗಿ ವಿವರಿಸಿದರು. ಕರಾಟೆ ಎಂಬುದು ಆತ್ಮರಕ್ಷಣೆಗಾಗಿ ಬೆಳೆದು ಬಂದಂತಹ ಒಂದು ಚಾಕಚಕ್ಯತೆ, ಅದು ಕ್ರೀಡೆಯಾಗಿ ಬೆಳೆದು ಬಂದಿದೆ. ಇಂದಿನ ಆಗುಹೋಗುಗಳನ್ನು ಗಮನಿಸಿದರೆ ಮುಖ್ಯವಾಗಿ ಹೆಣ್ಣು ಮಕ್ಕಳು ಆತ್ಮರಕ್ಷಣೆ ಮಾಡಿಕೊಳ್ಳುವುದು, ಕಲಿಯುವುದು ಸಾಮಾಜಿಕ ದೃಷ್ಟಿಯಿಂದ ತುಂಬ ಮಹತ್ವ ಪಡೆದುಕೊಂಡಿದೆ ಎಂದು ಅವರ ಅಭಿಪ್ರಾಯಪಟ್ಟರು. ಮುಸ್ಲಿಂ ಜನಾಂಗದ ಹೆಣ್ಣು ಮಕ್ಕಳಿಗೆ ಅಷ್ಟೊಂದು ಸ್ವಾತಂತ್ರ್ಯವಿಲ್ಲದಿದ್ದರೂ ತಾಯಿ ಕೊಟ್ಟ ಮಾರ್ಗದರ್ಶನ ಮತ್ತು ಗಂಡ ಹಾಗೂ ಅತ್ತೆ ಮನೆಯವರ ಸಹಕಾರ, ಪ್ರೋತ್ಸಾಹ ತಮ್ಮ ಸಾಧನೆಗೆ ಕಾರಣವೆಂದು ಕರಾಟೆ ಪಟು ರುಮಾನಾ ಕೌಸರ್ ಅಮ್ಮನಿಗೆ ವಿಶೇಷ ಪ್ರೀತಿ ಮತ್ತು ಗೌರವ ಸ್ಥಾನ ನೀಡಿ ಹೆಮ್ಮೆಯಿಂದ ತಿಳಿಸಿದರು. ನಗರದಲ್ಲಿ ಕರಾಟೆ ಶಾಲೆ ತೆರೆಯುವ ಅಭಿಲಾಷೆ ಇದೆ ಎಂದು ಅವರು ಕರ್ನಾಟಕ ಕರಾಟೆ ಪಟುಗಳ ನೆರವಿಗೆ ಆದ್ಯತೆ ನೀಡಿದರೆ ಹೆಣ್ಣು ಮಕ್ಕಳಿಗೆ ತರಬೇತಿಯನ್ನು ನೀಡುವ ಮೂಲಕ ಆತ್ಮಸ್ಥೈರ್ಯ ತುಂಬುವ ಕೆಲಸ ಮಾಡುವ ಅಭಿಲಾಷೆ ವ್ಯಕ್ತಪಡಿಸಿದರು. News Kannada 14, Kolar.
ಪ್ರಾರಂಭ ಮಾಡಿದ್ರಿ ಮತ್ತು ನಿಮ್ಮ ಸಾಧನೆಗೆ ಸ್ಫೂರ್ತಿ ಏನು?
ಹಾಂ ಹಾಂ ಸ್ಟಾರ್ಟ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರುಮಾನಾ ಕೌಸರು. ನಮ್ಮಪ್ಪ ಹೆಸರು ರಶೀದ್ ಅಹ್ಮದ್, ನಮ್ಮಮ್ಮ ಶಬಾನ, ನನ್ನ ತಮ್ಮ ಸೈಯದ್ ಮುಬಾರಕ್, ನಮ್ಮ ಹಸ್ಬೆಂಡ್ ಹೆಸರು ಕೌಸರ್ ಬೇಗ್. ನಾನು 2013ರಿಂದ ಪ್ರೌಢಶಾಲೆಯಲ್ಲಿ ಓದೋ ಟೈಮಲ್ಲಿ ಮೆಥೋಡಿಸ್ಟ್ ಗರ್ಲ್ಸ್ ಹೈಸ್ಕೂಲಲ್ಲಿ ಓದ್ತಾ ಇದ್ದೆ. ಆ ಟೈಮಲ್ಲಿ ನನಗೆ ಕರಾಟೆ, ನಾವು ಏನೋ ಒಂದು ಅಚೀವ್ಮೆಂಟ್ಸ್ ಮಾಡಬೇಕು, ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ನಾವೊಂದು ಸ್ಪೋರ್ಟ್ಸಲ್ಲಿ ಮುಂದೆ ಬರ್ತಾಯಿದ್ರೆ ಎಷ್ಟೋ ಹೆಣ್ಮಕ್ಳು ಯಾವ ಕ್ರೀಡೆಯಲ್ಲಿ ಎಲ್ಲನೂ ಹೋಗಲಿ, ಅವ್ರು ಒಂಥರ ಮುಂದೆ ಎಲ್ಲೂ ಹೋಗೋ ಇದು ಮಾಡ್ತಾ ಇಲ್ಲ.
ಹಾಂ. ಹಾಂ, ಸರಿ. ಸರಿ ಸರಿ, ನಾನು
Taluk level, district level, state level, national ಲೆವೆಲ್ವರೆಗೂ ಹೋಗಿದೆ. ಆಮೇಲೆ ಕಾಲೇಜಲ್ಲೂ, ರವಿ ಕಾಲೇಜಲ್ಲಿ ನಾನು ಸ್ಟಡೀಸ್ ಮಾಡಿದ್ದು. ಫಸ್ಟ್ PUCಯಲ್ಲಿ ಇರುವಾಗ ಕಾರವಾರಲ್ಲಿ ಫಸ್ಟು ನನಗೆ ಸ್ಟೇಟ್ ಲೆವೆಲ್ ಅಲ್ಲಿ ಹೋಗಿ ಬಂದೆ. ಅಲ್ಲಿ ಫಸ್ಟ್ ಟೈಮಲ್ಲೇ ಹೋದ ತಕ್ಷಣ ನಾನು ಅಲ್ಲಿ ಸೋತ್ಬಿಟ್ಟೆ. ನನ್ನ ಮನ್ಸು ಬೇಜಾರಾಯಿತು. ತಿರ್ಗಾ ಅಲ್ಲಿಂದ ಚಾಲೆಂಜ್ ಮಾಡಿದೆ, ಇವತ್ತಿಲ್ಲ ಅಂದರೆ ನಾಳೆ ಅಲ್ಲಿ ಹೋಗಿ ನಾನು ರೆಫ್ರಿ ಜಡ್ಜ್ ಮಾಡಬೇಕು, ಅಲ್ಲಿ ನಾನು ಗೋಲ್ಡ್ ಮೆಡಲ್ ನೆಕ್ಸ್ಟ್ ಇಯರ್ ನಾನು ತೊಗೊಂಡು ಬಂದೇ ಬರಬೇಕು. ನಮ್ಮಮ್ಮನ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕಂದರೆ ನಾವು ಅಲ್ಲಿ ಹೋಗಿ ನಮ್ಮಮ್ಮ ಕಳಿಸಿದಾರಲ್ಲ, ನಾವು ಅಚೀವ್ಮೆಂಟ್ಸ್ ಮಾಡಿದ್ರೆ ಮಾತ್ರ ನಾವು ಮುಂದೆ ಬರೋಕ್ಕಾಗ್ತದೆ. ಹಾಗೆ ಮುಂದೆ ಒಂದು ತಾಲೂಕು ಲೆವೆಲ್ ಆಗಿರಲಿ, ಡಿಸ್ಟಿಕ್ ಲೆವೆಲ್, ಹಾಗೆ ಮುಂದೆ ಮುಂದೆ ನಾನು ಧೈರ್ಯ ತೊಗೊಂಡು ಟ್ರೈನಿಂಗ್ ತೊಗೊಳ್ತಾ ಇದ್ದೆ. ಹಾಗೆ ಮುಂದೆ ಹೋಗ್ಬೇಕು ಹೇಳಿ ಹಾಗೆ ಗೋಲ್ಡ್ ಮೆಡಲು, ಸಿಲ್ವರ್ ಎಲ್ಲ ತೊಗೊಳ್ತಾ ಇದ್ದೀನಿ. ಎಲ್ಲ ಟ್ರೈನಿಂಗು ನಮ್ಗಿಂತ ಒಳ್ಳೆ ಮಾಸ್ಟ್ರು ಯಾರಿದ್ದಾರೆ ಅವ್ರ ಹತ್ರ ಎಲ್ಲ ಟ್ರೈನಿಂಗ್ ತೊಗೊಳ್ತಿದ್ದೀನಿ ನಮ್ಮ ಸ್ಟೂಡೆಂಟ್ಸ್ಗೆ. ಆಮೇಲೆ ನಾನು ಕಾಲೇಜ್ ಹೋಗೋ ಟೈಮಲ್ಲೂ ಅಷ್ಟೇ, ನಮ್ಗೆ ಗೌರ್ಮೆಂಟ್ ಸರ್ಕಾರದಿಂದ ಪ್ರೌಢಶಾಲೆಗಳಿಗೆ ಹೆಣ್ಮಕ್ಳಿಗೆ 18 ತರಬೇತಿಯನ್ನು ಕೊಡಬೇಕು ಹೇಳಿದ್ರು. ಬೇರೆ ಬೇರೆ ವೇಮಗಲ್ ಸ್ಕೂಲಲ್ಲಾಗಿರಲಿ, ಪ್ರೌಢಶಾಲೆಯಲ್ಲಿ, ಕೋಲಾರಲ್ಲಿ, ಕ್ಯಾಲ್ನೂರಲ್ಲಿ ಎಲ್ಲ ಕಡೆ ಹೋಗ್ತಾ ಇದ್ದೆ ಬಸ್ಸಲ್ಲಿ. ನಂಗೆ ತುಂಬ ಒಂಥರ ಫೀಲ್ ಆಗ್ತಾಯಿತ್ತು. ನನಗೆ ಎಷ್ಟು ಖುಷಿ ಈ ಒಂದು ಏಜಲ್ಲಿ ನನಗಿಂತ 1 ಇಯರು ಚಿಕ್ಕವರಿರೋ ಮಕ್ಕಳಿಗೆ ನಾನು ಒಂದು ಕೋಚಿಂಗ್ ಕೊಡ್ತಾಯಿದ್ದೀನಲ್ಲ ಇಷ್ಟೊಂದು ಚಿಕ್ಕ ಏಜಲ್ಲಿ ಹೇಳಿ ನಾನು ಅಲ್ಲಿಂದ ಚಾಲೆಂಜ್ ಬಂತು. ತಿರ್ಗಾ ಹಾಗೆ ನಾನು ಬರ್ತಾಯಿದ್ದೆ. ಆಮೇಲೆ ಟೆಕ್ನಿಷಿಯನ್, ಲ್ಯಾಬ್ ಟೆಕ್ನಿಷಿಯನ್ ಹೋದೆ. ಶ್ರೀನಿವಾಸಪುರ ಶ್ರೀ ವೆಂಕಟಾಚಲ ಹಾಸ್ಪಿಟಲಲ್ಲಿ ಪ್ಯಾರಾಮೆಡಿಕಲ್ ಲ್ಯಾಬ್ ಟೆಕ್ನಿಷಿಯನ್ ಮಾಡಿದೆ ನಾನು. ಹಾಗೆ ನನಗೆ ಕೆಲಸಗಳು ಅಷ್ಟೇ, ರೈಲ್ವೆ ಡಿಪಾರ್ಟ್ಮೆಂಟ್ ಎಲ್ಲ ಕಡೆ ಬಂತು. ನನಗೇನು ಒಂದು ಅಚೀವ್ಮೆಂಟ್ಸು, ಯಾಕಂದರೆ ಎಲ್ಲ ಒಂದು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಹೋದ ತಕ್ಷಣ ಅಲ್ಲೇ ನಾವು ಒಂದು ಕೆಲಸ ಮಾಡ್ಕೊಂಡು ಹೋಗ್ತೀವಿ, ಯಾರು ನಮ್ಗೆ ಇದು ಮಾಡಲ್ಲ, ಯಾರಿಗೂ ಒಳ್ಳೇದಾಗಲ್ಲ, ನಾವು ಅಲ್ಲೇ ವರ್ಕ್ ಮಾಡ್ಕೊಂಡಿರ್ತೀವಿ, ನಮ್ಗೆ ಯಾರು ಗುರ್ಸಲ್ಲ. ಹಾಗೆ ನನ್ನ ಮನಸ್ಸಲ್ಲಿ ಏನು ಬಂತು, ನಾನು ಒಂದು ಕರಾಟೆ ಹೆಣ್ಮಕ್ಳಿಗೆ ಒಂದು ಆತ್ಮರಕ್ಷಣೆ ಕರಾಟೆ ತರಬೇತಿಯನ್ನು ಕೊಡಬೇಕು ಹೇಳಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ಕರಾಟೆ ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿ ನನಗೆ ಕ್ಲಾಸಸ್ಸು ಫಸ್ಟು 48 ಕ್ಲಾಸಸ್ಸು ಓಬವ್ವ ಆತ್ಮರಕ್ಷಣೆ ಕರಾಟೆ ತರಬೇತಿಯನ್ನು ಮಾಡಬೇಕು ಹೇಳಿ ಕೋಲಾರ ಡಿಸ್ಟಿಕ್ಕಲ್ಲಿ ಶ್ರೀನಿವಾಸಪುರ, ಮುಳಬಾಗಿಲು, ಮಾಲೂರು, ಕೋಲಾರ ಡಿಸ್ಟಿಕ್ಕಲ್ಲಿ ಕಾಲೇಜು ಡಿಗ್ರಿ ಸ್ಟೂಡೆಂಟ್ಸ್ಗೆ ಆಗಿರಲಿ, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ, ನರ್ಸಿಂಗ್ ಸ್ಟೂಡೆಂಟ್ಸ್ಗೆ, ಪ್ರೌಢಶಾಲೆ ಹೆಣ್ಮಕ್ಳಿಗೆಲ್ಲ ಕರಾಟೆ ಕ್ಲಾಸಸ್ ಹೇಳ್ಕೊಡ್ತೀವಿ. ಇವಾಗ ಆ ಎಲ್ಲ ಕಡೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ 3000 ಹೆಣ್ಮಕ್ಳಿಗೆ ಆತ್ಮರಕ್ಷಣೆ ಕರಾಟೆ ತರಬೇತಿಯನ್ನು ಹೇಳ್ಕೊಡ್ತೀವಿ. ಯಾಕಂದರೆ ನಮ್ಮ ಸರ್ಕಾರದಿಂದ ಹೆಣ್ಮಕ್ಳಿಗೆ ಒಂದು ಕರಾಟೆ ತರಬೇತಿಯನ್ನು ಕಲ್ತಿದ್ರೆ ಅವರು ಅವ್ರ ಆತ್ಮರಕ್ಷಣೆ ಅವ್ರು ಮಾಡ್ಕೊಳ್ಬೋದು. ಯಾಕಂದರೆ ಒಂದು ದಿನನಿತ್ಯ ನಮ್ಮ ಇಂಡಿಯಾದಲ್ಲಿ, ನಮ್ಮ ಭಾರತದಲ್ಲಿ ದಿನನಿತ್ಯ ಎಷ್ಟೋ ಹೆಣ್ಮಕ್ಳು ಅತ್ಯಾಚಾರ, ಭ್ರಷ್ಟಾಚಾರ ಮಾಡ್ತಾಯಿದೆ. ಅವರು ಅವ್ರ ಲೈಫ್ ಅವರು ಸೇಫ್ ಮಾಡ್ಕೊಳ್ಬೋದು. ಆ ಒಂದು ಇದರಿಂದ ಒಂದು ಧೈರ್ಯ ಇರ್ತದೆ, ನಾವೆಲ್ಲನೂ ಹೋಗಲಿ ಒಂದು ಧೈರ್ಯ ಇರ್ತದೆ, ನಾವು ಧೈರ್ಯದಿಂದ ನಾವು ಫೇಸ್ ಮಾಡ್ತೀವಿ. ಇವಾಗ ನಾನು ಮಾರ್ನಿಂಗ್ ಟೈಮು ಕ್ಲಾಸಸ್ಗೆ ಹೋಗ್ತೀನಿ, 5 o'clock ಎದ್ದೇಳಿ ಹೋಗ್ತಾಯಿದ್ದೆ ನಾನು. ಯಾಕಂದರೆ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದ ಗೌರ್ಮೆಂಟ್ ಅವರು, ನಾವು ಅಚೀವ್ಮೆಂಟ್ ಮಾಡ್ಬೇಕು ಹೇಳಿ. ನಾನು ಆ ಒಂದು ಇದರಿಂದ 4:30 ಇಲ್ಲಾಂದರೆ 5 ಗಂಟೆಗೆ ಎದ್ದೇಳಿ ಹೋಗ್ತಾಯಿದ್ದೆ. ಮುಳಬಾಗಲಾಗಿರಲಿ, ಶ್ರೀನಿವಾಸಪುರ ತಾಲೂಕಾಗಿರಲಿ, ಒಬ್ಬಳೇ ಒಂದೊಂದ್ಸಲಿ ನಮ್ಗೆ ಭಯ ಅನಿಸ್ತಾ ಇತ್ತು. ಒಂದೊಂದ್ಸಲಿ ಏ ಏನಿಲ್ಲ, ಇವತ್ತು ಒಂದಿನ ನಾವು ಭಯ ಪಡ್ತೀವಿ, ಎವ್ರಿ ಡೇ ನಾವು ಭಯ ಪಟ್ಕೊಂಡಿದ್ರೆ ಮುಂದೆ ಹೋಗೋಕ್ಕಾಗಲ್ಲ. ಆ ಒಂದು ಇದರಿಂದ ಧೈರ್ಯದಿಂದ ಹೋಗ್ತಾಯಿದ್ದೆ ನಾನು. ನಮ್ಮಮ್ಮ ನಿದ್ದೆ ಮಾಡ್ತಾಯಿದ್ದಿಲ್ಲ ನಾನು. ಏನೋ ಒಂದು ಸರ್ಕಾರದಿಂದ ನನಗೆ ಒಂದು ಚಾನ್ಸ್ ಸಿಕ್ಕಿದೆ, ಆ ಒಂದು ಚಾನ್ಸ್ ನಾನು ಯೂಸ್ ಮಾಡಿಕೊಂಡ್ರೆ ಮುಂದೆ ಹೋಗ್ಬೋದಲ್ಲ ಹೇಳಿ. ಹಾಗೆ ನಮ್ಮ ವಸತಿ ಶಾಲೆಗಳಲ್ಲಿ ಪ್ರಾಂಶುಪಾಲರಾಗಿರಲಿ, ಶಿಕ್ಷಕರಾಗಿರಲಿ, ನಮ್ಮೊಂದು ಕರಾಟೆ ತರಬೇತಿ ಹೇಳ್ಕೊಡ್ತಿರೋ ಮಕ್ಕಳಾಗಿರಲಿ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ನಾನು ಇನ್ನೂ ಮುಂದೆ ಬರ್ತೀನಿ. ನನ್ನ ಲೈಫ್ ಲಾಂಗ್ವರೆಗೂ ನಾನು ಒಂದು ಅಚೀವ್ಮೆಂಟ್ಸ್ ಮಾಡ್ತೀನಿ. ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ, ಯಾವುದ್ರಲ್ಲೂ ಹೆಣ್ಮಕ್ಳು ಇವಾಗ ಏನು ಮಾಡ್ತಾರೆ, ಹಾಗೆ ಮನೆಯಲ್ಲಿ ತಾಯಿ ತಂದೆ, ಮದುವೆ ಆದಮೇಲೆ ಹಸ್ಬೆಂಡು, ಅವರ ಮನೆಯವರು ಒಂದು ಸಪೋರ್ಟ್ ಮಾಡ್ತಾರೆ. ನಾವೊಂದು ಅಚೀವ್ಮೆಂಟ್ ಒಂದು ಪೊಸಿಷನ್ ಬಂದುಬಿಟ್ರೆ ನಾವು ಅವ್ರು ಆಟೋಮೆಟಿಕ್ ನಮ್ಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಯಾಕಂದರೆ ನಾವು ತಂದೆ ತಾಯಿ ನಮ್ಗೆ ಓದೋಕ್ಕೆ ಕಳಿಸ್ತಾರೆ, ಒಂದು ಏನೋ ಒಂದು ಅವ್ರ ಫೀಲಿಂಗ್ಸ್ ಇರ್ತದೆ. ಆ ಒಂದು ನಾವು ಅವ್ರಿಗೇನು ಮಾಡ್ಬೇಕು, ಅವ್ರಿಗೆ ಏನು ಒಂದು ಕನಸುಗಳಿರ್ತದೆ ಅದು ನಾವು ನನಸು ಮಾಡ್ಬೇಕು ನಾವು. ಯಾಕಂದ್ರೆ ನಮ್ಗೆ ಎಷ್ಟೋ ಹೆಣ್ಮಕ್ಳು ಇವಾಗ ಕಾಲೇಜ್ ಹೇಳಿ ಅವರೆಲ್ಲ ಒಂದು ಓದಕ್ಕೆ ಕಳಿಸಿದ್ರೆ ಎಲ್ಲೆಲ್ಲೋ ಹೋಗಿ ತಿರ್ಕೊಂಡು ಬರ್ತಾರೆ. ಹಾಗೆ ಯಾರೂ ಮಾಡಬೇಡ್ರಿ. ನಿಮ್ಗೆ ಏನು ಟ್ಯಾಲೆಂಟ್ ಇದೆ, ನಿಮ್ಗೆ ಏನು ನಿಮ್ಮ ಮನಸ್ಸಲ್ಲಿ ಏನು ಒಳ್ಳೇದು ಮಾಡಬೇಕು ಮುಂದೆ ತೊಗೊಂಬನ್ರಿ. ನಮ್ಮ ಫಸ್ಟು ನಮ್ಮ ತಂದೆ ತಾಯಿ, ನಮ್ಮ ಊರ ಹೆಸರು, ನಮ್ಮ ರಾಜ್ಯ ಹೆಸರು, ನಮ್ಮ ನ್ಯಾಷ್ನಲ್ಲು ನಾವೇನೋ ಒಂದು ಗುರುತಿಸ್ಬೋದು. ಹಾಗೆ 2019ರಲ್ಲಿ ನನಗೆ ಮಲೇಷ್ಯಾ, ಸಿಂಗಾಪುರಲ್ಲಿ ಒಂದು ಇಂಟರ್ನ್ಯಾಷನಲ್ ಕರಾಟೆ ಚಾಂಪಿಯನ್ಶಿಪ್ ನನಗೆ ಸಿಕ್ತು. ಅಲ್ಲಿ ಹೋಗೋಕ್ಕೂ ಅಷ್ಟೇ ನನಗೆ ಕಾಸಿದ್ದಿಲ್ಲ. ಅವಾಗ ನನ್ನ ಕಿಡ್ನಿ ಸ್ಟೋನ್ ಬಂದು ಲೇಸರ್ ಆಪ್ರೇಷನ್ ಆಗಿತ್ತು ಜಾಲಪ್ಪ ಹಾಸ್ಪಿಟ್ಲಲ್ಲಿ. ತಿರ್ಗಾ ನಮ್ಮ ಅಮ್ಮ ಹೇಳಿದ್ರು, ತಿರ್ಗಾ ಯೋಚನೆ ಮಾಡಲಿಲ್ಲ. ಯಾಕಂದ್ರೆ ನಾನು ಯೋಚನೆ ಮಾಡಿಲ್ಲ, ನಾನು ಮುಂದೆ ಬರಬೇಕು, ನಾವು ಒಂದು ಪೊಸಿಷನ್ಗೆ ಹೋಗೇ ಹೋಗಬೇಕು. ಇವತ್ತು ನಾನು ಆಪ್ರೇಷನ್ ಮಾಡಿ ನಾನು 3-4 ಡೇಸ್ ಆಗಿತ್ತು. ನಾನು ತಿರ್ಗಾ ನಮ್ಮ ಮನೇಲಿ ಇಟ್ಬಿಟ್ರೆ ಒಂದು ಚಾನ್ಸ್ ಸಿಗಲ್ಲ ನಮಗೆ. ಆ ಒಂದು ಇದರಿಂದ ಏನಾಗ್ತದೋ ಹೋಗಲಿ, ನನಗೆ ಫಸ್ಟಲ್ಲಿ ಗೋಲ್ಡ್ ಮೆಡಲ್ ಸಿಕ್ಕ ತಕ್ಷಣ ನನಗೆ ಒಂಥರ ಫೀಲ್ ಆಗೋಯ್ತು. ನಾನು ಒಂದು ಅಷ್ಟು ಕಷ್ಟಪಟ್ಟಿದ್ದಕ್ಕೆ ನಾನು ಇಲ್ಲಿ ಒಂದು ಬಂದೆ. ನಾನು ಅಚೀವ್ಮೆಂಟ್ ಅಷ್ಟು ಇದು ಮಾಡಿದ್ರಿಂದನೇ ಅಲ್ಲ, ನಾನು ಇವಾಗ ಮುಂದೆ ಸಾಧನೆ ಮಾಡಬೇಕು. ನಾವೇನೋ ಒಂದು ಫಸ್ಟ್ ನಾವು ಯಾವುದೋ ಒಂದು ಪ್ರೋಗ್ರಾಮಲ್ಲಾಗಿರಲಿ, ಏನೋ ಒಂದು ಕ್ರೀಡೆಯಲ್ಲಾಗಿರಲಿ, ಓದೋದ್ರಲ್ಲಾಗಿರಲಿ, ಒಂದ್ಸಲಿ ನಾವು ಸೋಲ್ಬಿಟ್ರೆ ನೆಕ್ಸ್ಟ್ ಟೈಮ್ ಇನ್ನೂ ಟ್ರೈ ಮಾಡಬೇಕು, ಇನ್ನೂ ನಾವು ರೆಡಿ ಆಗಬೇಕು ಮುಂದೆ ಹೋಗೋಕ್ಕೆ. ನಾವು ಯಾವಾಗೂ ಸೋಲ್ ತಕ್ಷಣ ಫಸ್ಟ್ ಟೈಮ್ ಸೋಲ್ಬಿಟ್ರಲ್ಲ ಹೇಳಿ ನಾವು ಬ್ಯಾಕ್ ಬರಬಾರ್ದು. ಎಲ್ಲರೂ ಅಷ್ಟೇ, ನಿಮ್ಮ ಮನಸ್ಸಲ್ಲಿ ಏನಿದೆ, ನಿಮ್ಗೆ ಏನು ಗುರಿಗಳಿದೆ ಅದನ್ನ ಸಾಧನೆ ಮಾಡಬೇಕು.
ಮೇಡಮ್, ಇದುವರೆಗೂ ನೀವು ಎಷ್ಟು ಚಿನ್ನದ ಪದಕ ಗೆದ್ದೀರಾ?
ಸರ್,
ನಿಮ್ಮ ಅಚೀವ್ಮೆಂಟ್ಸ್ಗೆ?
ನಾನು ನಮ್ಮ state level, national level, district level, ಗ್ರಾಮ ಇದರಲ್ಲಿ 30 ಗೋಲ್ಡ್ ಮೆಡಲ್ ಆಗಿದೆ. ಸಿಲ್ವರ್ ಮೆಡಲ್ಸು 20 ಆಗಿದೆ, ಬ್ರೌನ್ ಮೆಡಲ್ 10 ಆಗಿದೆ, ಟ್ರೋಫಿಗಳೆಲ್ಲ ಸೇರಿ 100 ಆಗಿದೆ ಸರ್.
ನಿಮ್ಮ ಮುಂದಿನ ಗುರಿ ಏನು ಮೇಡಮ್ ನಿಮ್ಮದು?
ಸರ್, ಮುಂದಿನ ಗುರಿ ಎಲ್ಲ ಹೆಣ್ಮಕ್ಳು ಒಂದು ಮುಂದೆ ಬರಬೇಕು. ನನಗೂ ಇನ್ನೂ ಇಷ್ಟ ಇದೆ, ವರ್ಷ ವರ್ಷ ಎಷ್ಟು ಒಂದು ಸ್ಪೋರ್ಟ್ಸ್ ನಡೀತಾ ಇದ್ರೆ ನನ್ನ ನ್ಯಾಷನಲ್, ಇಂಟರ್ನ್ಯಾಷನಲ್ ಗೋಲ್ಡ್ ಮೆಡಲ್ ಆಗೇ ಆಗಬೇಕು. ಇನ್ನೂ ನನ್ನ ಅಚೀವ್ಮೆಂಟ್ಸು, ನಾನು ಇನ್ನೂ ಮನಸ್ಸು ತುಂಬಿಲ್ಲ ನನಗೆ. ಈ ಒಂದು ಇನ್ನೂ ನಾನು ಗೋಲ್ಡ್ ಮೆಡಲ್ ತೊಗೊಂಡು ಬರಬೇಕು. ಒಂದು ಪ್ಲೇಸ್ ಇರಬಾರ್ದು. ನಾವು ಇಲ್ಲೇ ಯಾರನ್ನ ಒಂದು ಮನೆಗೆ ಬಂದ ತಕ್ಷಣ ಅದು ಒಂದು ನಮಗೆ ಮೆಡಲ್ಸ್ ಏನಿರ್ತದೆ ಅದು ನೋಡಬೇಕು. ಅವ್ರು ಬಂದ ತಕ್ಷಣ ಖುಷಿಯಾಗಿ ಅವ್ರ ಮಕ್ಳಿಗೂ ಒಂದು ಎಕ್ಸಾಂಪಲ್ ಕೊಡಬೇಕು, ಇಂಥ ಒಂದು ಮಕ್ಕಳು ಈಗ ಅಚೀವ್ಮೆಂಟ್ಸ್ ಮಾಡಿದ್ದಾರೆ, ನೀವು ಮುಂದೆ ಹೋಗ್ರಿ ಅವ್ರ ಥರ. ಹಾಗೆ ನೀವು ಯಾರೋ ಒಂದು ನಮ್ಮ ಮನೆಗೆ ಬಂದ ತಕ್ಷಣ ಏನು ಮಾಡ್ತಾರೆ, ನನ್ನ ಪ್ರೈಸಸ್ ನೋಡ್ತಾರೆ. ಪ್ರೈಸಸ್ ನೋಡಿದ ತಕ್ಷಣ ಅವ್ರು ಏನು ಮಾಡ್ತಾರೆ, ಖುಷಿ ಆಗ್ಬಿಡ್ತಾರೆ. ಹಾಗೆ ಇನ್ನೂ ಮನಸ್ಸು ಇನ್ನೂ ಮುಂದೆ ಹೋಗ್ತಾನೆ ಇರಬೇಕು, ನಾನು ಅಚೀವ್ಮೆಂಟ್ಸ್ ಮಾಡ್ತಾ ಇರಬೇಕು. ಹಾಗೆ 2023ರಲ್ಲಿ ನನಗೆ.